ಹೋರಾಟಕ್ಕೆ. ಈಗ ಸಮತಾ ಸೈನಿಕ ದಳದ ರಾಜ್ಯದ ಸಂಘಟನೆ ಕಾರ್ಯದರ್ಶಿ MULBAGAL ಕುಮಾರ್ ಅಂತ ಹೇಳ್ಬಿಟ್ಟು, ಈಗ MULBAGAL ತಾಲೂಕು ಕಸ್ಬಾ ಟೌನ್ಗೆ ಸಂಬಂಧಪಟ್ಟಿದ್ದು ಈ ಮನೆಗಳ ಕಡೆ ಮುನೇಶ್ವರ ನಗರ ಹಿಂದಿನ ನೀರುಗಳು ಇದೆಲ್ಲ ರೊಚ್ಚ ನೀರು ಎಲ್ಲ ಸೋಮಾಸ್ಪಳ್ಳಿ ಕೆರೆಯಿಂದ MULBAGAL ಏನು ದೊಡ್ಡ ಕೆರೆಗೆ ಹೋಗ್ತಾ ಇದ್ದಿದ್ದು, ಕಾಲುವೆ ಇದ್ದಿದ್ದು. ಈಗ ಯಾರೋ ನಗವಾರು ರಾಜಣ್ಣ ಅಂತೆ ಅವರು ಈ ರಸ್ತೆನ ಹೈಟ್ ಮಾಡಿ ನೀರುಗಳು, ಚಿರಿಂಡಿಗಳು ಮತ್ತು ಟಾಯ್ಲೆಟ್ ರೂಮ್ಗಳದ್ದು ಎಲ್ಲ ಆಚೆ ಬಂದು ಇಲ್ಲಿ ಇದೇ ಮುನೇಶ್ವರ ನಗರದಲ್ಲಿ ಅಂಗನವಾಡಿ ಕೇಂದ್ರ ಇರುತ್ತೆ. ಆ ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದ ಒಂದು ಬಾವಿ ಕೂಡ ಅದರಲ್ಲಿ ಮುಚ್ಚಿ ಅದೇ ನೀರೇ ಆ ಮಕ್ಕಳಿಗೂ ಈಗ ಬರ್ತಾ ಇದೆ. ಮತ್ತು ಈ ಮುನೇಶ್ವರ ನಗರಲ್ಲಿ ಯಾವುದೋ ನಗರಸಭೆಗೆ ಸಂಬಂಧಪಟ್ಟಿದ್ದು ವಾಟರ್ ನೀರು ಯಾವುದು ಬರ್ತಾ ಇಲ್ಲ. ಅವರವ್ರ ಮನೆಗಳಿಗೆ ಅವರು ಬಾವಿ ಮಾಡ್ಕೊಂಡಿದ್ದಾರೆ. ಅದು ಆ ನೀರನ್ನೇ ಅವ್ರಿಗೆ ಎಲ್ಲ ಕುಡಿತಾ ಇದ್ದಾರೆ. ಪ್ಲಸ್ ಈಗ ಈ ಹೈಟು ನೆಲ ಮಣ್ಣು ಹೊಡೆಸಿರೋದ್ರಿಂದ ಇದೆಲ್ಲ ನೀರು ಸಮುದ್ರ ಆದಂಗೆ ಆಗ್ಬಿಟ್ಟಿದೆ. ಈ ಮನೆಗಳಿಗೆ ನೀರು ಇದು ಕೂಡ ಜೋಕ್ ಮಾದಿರಿ ಹೊಡೆದು ಗೋಡೆಗಳೆಲ್ಲ ಕುಸಿ ಬೀಳ್ತಾ ಇದೆ. ಈಗ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ, ತಹಸೀಲ್ದಾರ್ ಮೇಡಮ್ ಹತ್ರ ನಾನು ಮಾತಾಡಿದೆ, ಕಮಿಷನರ್ ಹತ್ರನೂ ಮಾತಾಡಿದೆ. ಯಾರಿಗೇನು ಮಾತಾಡಿದ್ರು ಮನೆಗೆ ಬೀಳೋವರೆಗೂ ಅವ್ರು ಬರಂಗಿಲ್ಲ. ಕಾನೂನು ಪಾಲನೆ ಅವ್ರು ಯಾರು ಮಾಡ್ತಾ ಇಲ್ಲ. ಈಗ ಅಂಗನವಾಡಿಗಳಿದೆ, ಈ ಇದಕ್ಕೆ ಸಂಬಂಧಪಟ್ಟ ಎಷ್ಟೋ ಜನ ಅವರು ಫೋನ್ ಮುಖಾಂತರ ಎಲ್ಲರೂ ತಿಳಿಸಿದ್ರು ಕೂಡ ಅವರು ಇದುವರೆಗೂ ಬಂದು ಸಮಸ್ಯೆ ಸಾಲ್ವ್ ಮಾಡ್ತಾ ಇಲ್ಲ. ಈಗ ಮೋಡ ಯಾವಾಗಲೂ ಮಳೆ ಬೀಳ್ತಾನೆ ಇದೆ. ಈಗ ಮನೆಗೆ ಒಳಕ್ಕೆ ಬಾಗಿಲು ಗಂಟ ಹೋಗ್ತಾ ಇದೆ, ಅವ್ರು ಬರೋಕ್ಕೂ ಆಗ್ತಾ ಇಲ್ಲ. ಫೋನ್ ಮುಖಾಂತರ ಹೇಳಿದ್ರೆ ಅವರು ಈ ಸ್ಪಾಟ್ಗೆ ಬರಲಿಲ್ಲ. ನಾವು ಈಗ ತಹಸೀಲ್ದಾರ್ ಮೇಡಮ್ ಹತ್ರ ಹೋಗಿದ್ವಿ. ಈಗ ಹೋಗಿ ಈ ಥರ ಮಾತಾಡೋಣ ಅಂತ ಹೋದ್ರೆ ಅವರು ಸಿಗ್ತಾ ಇಲ್ಲ. ಈಗ ದಯವಿಟ್ಟು ಇದು ಯಾವುದೇ ಈ ನೀರನ್ನು ಚರಂಡಿ ಕಾಲುವೆ ಮಾಡಿ ಇದ್ರ ಮುಖ ಇದು ನೀರು ಬಿಟ್ಟರೆ ಮಾತ್ರನೇ ಇದು, ಇಲ್ಲಾಂದ್ರೆ ಇದು ಮಾಡಿಲ್ಲ ಪಕ್ಷಕ್ಕೆ ನಮ್ಮ ಸಂಘಟನೆ ಹೋರಾಟ ಹಿಂದಿನ ದಿನಗಳಲ್ಲಿ ನಾವು ಹೋರಾಟ ಹಮ್ಮಿಕೊಂತೀವಿ. ಮತ್ತೆ ನಮ್ಮ CDP ಕಚೇರಿಯಿಂದ ನಮ್ಮ ಭಾರತಿ ಬಾಯಿ ಮೇಡಮ್ ಅವ್ರು ಬಂದಿರ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಹಾಕ್ಬೇಕು ಮೇಡಮ್, ಒಂದು ರಿಪೋರ್ಟ್ ಹಾಕ್ಬೇಕು. ಅಲ್ಲಿ ಏನಾಗ್ತಾ ಇದೋ ಆ ನೀರು ಒಂದು ಸ್ವಲ್ಪ ನೀವು ಚೆಕ್ ಮಾಡ್ರಿ. ಈಗ ಅಲ್ಲಿಗೆ ಬೇಕಾದ ಅಂಗನವಾಡಿ ಕೇಂದ್ರ ಹತ್ರ ಮತ್ತೆ ಅಂಗನವಾಡಿ ಕೇಂದ್ರ ಅಂತ ಬೋರ್ಡ್ ಸಮೇತ ನಾವು ಹಾಕಿರೋದಿಲ್ಲ. ಒಂದು ಸ್ವಲ್ಪ ಬೋರ್ಡ್ ಹಾಕ್ರಿ, ಬೋರ್ಡ್ ಹಾಕ್ರಿ. ಆ ನಗರಸಭೆಗೆ ಒಂದು ಲೆಟರ್ ಹಾಕ್ರಿ, ಇಮಿಡಿಯೇಟ್ಲಿ ಬಂದು ಆಕ್ಷನ್ ಮಾಡಲಿ. ಯಾಕಂದ್ರೆ ಮಕ್ಕಳು ಆ ನೀರನ್ನು ಕುಡಿಯೋಕೆ ಆಗೋದಿಲ್ಲ ಅಲ್ಲ ಮೇಡಮ್, ಕುಡಿಯೋದು ಅದೇ ಆದ್ರೆ ಬಳಸೋದಲ್ಲ ಈ ನೀರು ಕಣೆ ಹೋಗುತ್ತೆ. ಇಲ್ಲ, ಈಗ ಲೆಟರ್ ಹಾಕಿ ಇದು ಮಾಡ್ರಿ. ಈಗ ನಮ್ಮ ಮಾತನ್ನು ಮುಗಿಸ್ತೀವಿ. ನಮ್ಮ ರವಿ ಇದ್ದಾರೆ, ಅವ್ರು ಸ್ವಲ್ಪ ಎರಡು ಮಾತುಗಳನ್ನು ಮಾತಾಡಬೇಕು.